Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ನಮಗೆ ತುಂಬಾ ವಿಶೇಷವಾದ ಪವಾಡಗಳೇ ಸೃಷ್ಟಿಯಾಗುವಂಥ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಅತ್ಯದ್ಭುತವಾದ ಜನ್ಮಾಷ್ಟಮಿ ಇದೆ. ಶ್ರೀಕೃಷ್ಣ ಜನ್ಮಾಷ್ಟಮಿ. ಭಗವಂತನನ್ನು ಆರಾಧಿಸುವ ತಂದೆ ಎಷ್ಟೋ ಪವಾಡಗಳನ್ನು ಸೃಷ್ಟಿ ಮಾಡಿರುವಂಥ, ನಮ್ಮ ಜನ್ಮದಲ್ಲಿ ಏನೇ ಒಂದು ಪಾಪಕರ್ಮಗಳು ಮಾಡಿದರೂ ಕೂಡ ಅದನ್ನು ನಾವು ವಿಮೋಚನೆ ಮಾಡುವಂಥ ಅತ್ಯದ್ಭುತವಾದ, ಏನೇ ಒಂದು ಸಮಸ್ಯೆಗಳಿದ್ರೂ ಕೂಡ ದೂರ ಮಾಡುವಂಥ ದಿನ ಅಂತ ಹೇಳಬಹುದು. ಈ ದಿನವನ್ನು ನಿಮ್ಮ ಇಷ್ಟಾನುಸಾರ ತುಂಬ ಜನ ಮನೆಯಲ್ಲಿ ಶ್ರೀಕೃಷ್ಣನನ್ನು ಪೂಜಿಸುವಂಥದ್ದು, ಬೆಣ್ಣೆಯನ್ನು ಇಟ್ಟು ಸ್ನೇಹಿತರೆ. ಈ ಇದರ ಜೊತೆ ನೀವು ಶನಿವಾರ ಆಗಿರೋದ್ರಿಂದ ಅದರ ಜೊತೆ ನಮಗೆ ಅಷ್ಟಮಿ ಅಂತ ಹೇಳ್ತೀವಿ. ಅಂದರೆ ಶ್ರೀಕೃಷ್ಣ ಅಷ್ಟಮಿ ಅಂತ ಎಲ್ರಿಗೂ ಗೊತ್ತಿರುವಂಥದ್ದೇ. ಭಗವಂತನು ನಮಗೆ ಮಿಡ್ ನೈಟಲ್ಲಿ ಹುಟ್ಟಿರುವಂಥದ್ದು, ಅಂದರೆ ಅರ್ಧ ರಾತ್ರಿಯಲ್ಲಿ ತಂದೆ ಭಗವಂತನು ಹುಟ್ಟಿರುವಂಥದ್ದು. ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಭಗವಂತನು ಎಲ್ಲ ಸಮಸ್ಯೆಗಳನ್ನು ತನ್ನಲ್ಲಿ ಇಟ್ಕೊಂಡು, ಅಂದರೆ ನಮಗೆ ಸಮಸ್ಯೆಗಳನ್ನು ಕೊಡೋದಿಲ್ಲ ಭಗವಂತನು. ನಂಬಿಕೆಯಿಂದ ಕೇಳಿಕೊಂಡಾಗ ಈ ಪರಿಹಾರಗಳನ್ನು ಇದರ ಜೊತೆ ಮಾಡ್ಕೊಳ್ಳಿ. ಅವರವರ ಪದ್ಧತಿಗೆ ಅನುಗುಣವಾಗಿ ಸ್ವಾಮಿಯನ್ನು ಆರಾಧನೆ ಮಾಡಿರುವಂಥದ್ದಿರುತ್ತೆ, ಪ್ರಸಾದ ನೈವೇದ್ಯಗಳನ್ನು ಇಟ್ಟು ಪೂಜೆ ಮಾಡಿರುವಂಥದ್ದಿರುತ್ತೆ. ಹಾಗೂ ಮರೆಯದೆ ನೀವು ತುಳಸಿ ದಳಗಳಿಂದ ಈ ಪರಿಹಾರವನ್ನು ಈ ದಿನ ಮಾಡಿಕೊಂಡ್ರೆ ಸಾಕು. ಏಕೆಂದರೆ ಶನಿವಾರದ ದಿನ ಶ್ರೀಕೃಷ್ಣನು ಬಂದು ವಿಷ್ಣುವಿನ ಅವತಾರ ಕೂಡ ತಾಳಿರುವಂಥದ್ದು ಇರೋದ್ರಿಂದ, ದಶಾವತಾರಗಳು ತಾಳಿರುವುದರಿಂದ ಶ್ರಾವಣ ಮಾಸದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ತುಳಸಿ ದಳಗಳ ಪರಿಹಾರ ಅನ್ನೋದು ನಮ್ಮ ಜನ್ಮ ದೋಷಗಳಿದ್ದಾಗ, ನಮಗೆ ಪಾಪಕರ್ಮಗಳು ಅನ್ನೋದು ಕಾಡ್ತಾ ಇದ್ದಾಗ, ನಾವು ಏನೋ ತಪ್ಪು ಮಾಡಿಬಿಟ್ಟಿದ್ದೀವಿ, ಅದರಿಂದನೇ ನಮಗೆ ಈ ಕರ್ಮಗಳು ಬಿಡ್ತಾ ಇಲ್ಲ ಅಂತ ಹೇಳ್ತೀವಿ ನೋಡಿ, ಅಂತಹ ಎಲ್ಲ ರೀತಿಯ ಕರ್ಮಗಳು ಕೂಡ ದೂರ ಆಗುತ್ತೆ. ಅಂದರೆ ನಮಗೆ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಅಷ್ಟಮಿ ಅನ್ನೋದು, ಶ್ರೀಕೃಷ್ಣ ಜನ್ಮಾಷ್ಟಮಿ ಅನ್ನೋದು ತುಂಬಾ ಅದ್ಭುತವಾಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ ಮಾಡುತ್ತೆ. ನೀವು ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳು ಮಾಡಿಕೊಂಡಾದ್ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ರಾತ್ರಿ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ತುಂಬ ಸಿಂಪಲ್ಲಾಗಿರುವಂಥ ಪರಿಹಾರ ಅಂತ ಹೇಳ್ತೀನಿ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ತುಳಸಿ ದಳಗಳು ಮಾತ್ರ ಬೇಕು. ಈ ತುಳಸಿ ದಳಗಳು ನಮ್ಮ ಮನೆ ಹತ್ರ ಇಟ್ಕೊಂಡಿರ್ತೀವಲ್ವ, ಒಂದು ಸ್ವಲ್ಪ ತಗೊಳ್ಳಿ ಸಾಕು, ಜಾಸ್ತಿ ಏನು ತಗೊಳ್ಬೇಕು ಅಂತ ಏನೂ ಇಲ್ಲ. ಹಣಕಾಸಿನ ಸಮಸ್ಯೆ, ಒಡವೆಗಳ ಸಮಸ್ಯೆ, ಒಡವೆಗಳನ್ನು ಗಿರ್ವಿ ಇಟ್ಟಿರ್ತೀವಿ ಅಥವಾ ಹೊಸದಾಗಿ ತಗೊಳ್ಬೇಕು, ಸಮಸ್ಯೆಗಳಿದೆ ನಮಗೆ, ಆದರೂ ಯಾಕೋ ಒಂದೇ ಒಂದು ಚಿಕ್ಕ ಒಡವೆ ಕೂಡ ನಮ್ಮ ಹತ್ರ ಇಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಕಷ್ಟಪಡ್ತಾ ಇರ್ತಾರೆ ನೋಡಿ. ಒಂದು ಚಿಕ್ಕ ಓಲೆ ಕೂಡ ನಮ್ಮ ಹತ್ರ ಇಲ್ಲ, ಯಾಕೆ ಈ ರೀತಿ ಆಗ್ತಾ ಇದೆ, ನಾವು ಎಷ್ಟೆಲ್ಲ ದುಡಿತಾ ಇದ್ದೀವಿ, ಸಮಸ್ಯೆಗಳು ಯಾಕೆ ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ ಅಂತ ಹೇಳುವಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ತುಳಸಿ ದಳಗಳನ್ನು ನೀವು ಸ್ವಲ್ಪನೇ ತಗೊಂಡು ತೊಳೆದು ಬಿಟ್ಟು ಒಂದು ಪ್ಲೇಟಲ್ಲಿ ಇದನ್ನು ಇಡಿ. ತುಳಸಿ ದಳಗಳನ್ನು ಸ್ವಾಮಿಯ ಫೋಟೋ ವಿಗ್ರಹ ಇದ್ದರೆ ಕೃಷ್ಣ ಸ್ವಾಮಿಯದ್ದಾಗಿರಬಹುದು ಅಥವಾ ನೀವು ಲಕ್ಷ್ಮೀ ಸಮೇತ ಶ್ರೀ ವಿಷ್ಣುವಿನ ಆ ಒಂದು ಅವತಾರದಲ್ಲಿರುವಂಥ ಫೋಟೋ ವಿಗ್ರಹ ಇದ್ದರೂ ಕೂಡ ಆ ಫೋಟೋ ಮುಂದೆ ನೀವು ಇಟ್ಬಿಟ್ಟು ಇದನ್ನು ಸ್ವಲ್ಪ ಆ ಅಕ್ಷತೆಯನ್ನು ನೀವು ಮಾಡಿಟ್ಕೊಂಡಿರಬೇಕು ಸ್ನೇಹಿತರೆ. ಅಕ್ಷತೆ ಅನ್ನೋದು ನಮ್ಮ ದೇವರ ಮನೆಯಲ್ಲಿ ಇದ್ದೇ ಇರುತ್ತೆ. ಸ್ವಲ್ಪವನ್ನು ತಗೊಂಡು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಅಕ್ಷತೆ ಹಾಗೂ ತುಳಸಿ ದಳಗಳನ್ನು ಒಂದು ಕಡೆ ಇಟ್ಬಿಟ್ಟು ನಮಗಿರುವ ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಸಾಲ ತೀರಬೇಕು ಅಥವಾ ಒಡವೆ ಮಾಡಿಸ್ಕೊಳ್ಬೇಕು, ಮಕ್ಕಳಿಗೆ ಒಡವೆ ಮಾಡಿಸ್ಬೇಕು, ನಮಗೆ ಒಡವೆ ಮಾಡಿಸ್ಕೊಳ್ಬೇಕು, ಒಂದು ಚಿಕ್ಕದಾಗೂ ಕೂಡ ನಮ್ಮ ಮನೆಯಲ್ಲಿ ಒಡವೆ ಅನ್ನೋದಿಲ್ಲ. ಎಲ್ಲಾದರೂ ನಾವು ಸಮಾರಂಭಗಳಿಗೆ ಹೋದಾಗ ನಮಗೆ ತುಂಬಾ ಬೇರೆ ರೀತಿಯಲ್ಲೇ ನೋಡ್ತಾರೆ, ನಮ್ಮ ಸ್ವಂತದವರೇ ಆಗಿರಬಹುದು, ನಮ್ಮನ್ನು ಸರಿಯಾಗಿ ಟ್ರೀಟ್ ಮಾಡೋದಿಲ್ಲ. ಈ ಥರ ಎಲ್ಲ ಒಂದೊಂದು ಸಾರಿ ಕೂಡ ಫೀಲ್ ಆಗಿಬಿಡುತ್ತೆ. ಆ ಸಮಸ್ಯೆಗಳಿಂದ ನಾವು ಯಾವುದೋ ರೀತಿಯಲ್ಲಿ ಹೊರಗೆ ಬರಬೇಕು ಅಂತ ಹೇಳಿದ್ರೆ ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಅನ್ನೋದು ಅಷ್ಟು ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ನೀವು. ಸಂಜೆ ಆದರೂ ತೊಂದರೆ ಇಲ್ಲ, ಯಾಕಂದರೆ ನಾವು ಬೆಳಗ್ಗೆನೇ ಪೂಜೆಯನ್ನು ಮಾಡ್ಕೊಂಡಿರುವಂಥವರು ಇರ್ತಾರೆ. ಹಾಗೂ ಸ್ವಾಮಿಗೆ ಪ್ರಸಾದವಾಗಿ ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಮುಖ್ಯವಾಗಿ ಇಡಬೇಕಾಗಿರುವಂಥದ್ದು ಬೆಣ್ಣೆ. ಏಕೆಂದರೆ ಬೆಣ್ಣೆ ಕೃಷ್ಣ ಆಗಿರೋದ್ರಿಂದ ದಂಪತಿಗಳು ಎಷ್ಟೋ ವರ್ಷಗಳಿಂದ ಅವ್ರಿಗೆ ಮಕ್ಕಳು ಆಗ್ತಾ ಇರೋದಿಲ್ಲ ಅಂತ ಹೇಳಿದ್ರೆ ಅವರುಗಳು ಈ ದಿನ ಭಗವಂತನನ್ನು ಪೂಜಿಸಿ ಸ್ನೇಹಿತರೆ ಸಂಕಲ್ಪ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ, ನಮಗೆ ಬರುವ ವರ್ಷದ ಒಳಗಡೆ ನಮ್ಮ ಮನೆಯಲ್ಲಿ ತೊಟ್ಲು ಕಟ್ಟಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿ. ಈ ದಿನಗಳಲ್ಲಿ ಗೋವಿಗೆ ಯಾರು ಟೊಮೊಟೊಗಳನ್ನು ತಿನ್ನಿಸ್ತಾರೆ ನೋಡಿ, ಅವರಿಗೆ ಕೋರಿಕೆ ಈಡೇರುತ್ತೆ. ಇನ್ನು ಈ ಒಂದು ತುಂಬ ಮುಖ್ಯವಾಗಿ ಕಡಲೆಕಾಳನ್ನು ನೆನೆಸ್ಬಿಟ್ಟು ಇಲ್ಲಾಂದರೆ ಬೇಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿ ತಿನ್ನಿಸಿದ್ರೆ ದಂಪತಿಗಳಿಗೆ ಮಕ್ಕಳಾಗುವಂಥ ಯೋಗ ಕೂಡಿ ಬರುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಇನ್ನು ತುಳಸಿ ದಳಗಳದ್ದು ತಿಳಿಸ್ದೆ ಅಲ್ವಾ, ಪ್ಲೇಟಲ್ಲಿ ನೀವು ಸ್ವಲ್ಪ ಅಕ್ಷತೆ ಮಾಡಿ ಎಲೆಗಳನ್ನು ತುಳಸಿ ದಳಗಳನ್ನು ಆ ಪ್ಲೇಟಲ್ಲಿ ಇಟ್ಟು ಕೇಳಿಕೊಂಡು ಇದಾದ ಮೇಲೆ ತದನಂತರ ಒಂದು ಹತ್ತು ನಿಮಿಷ ಇಲ್ಲಾಂದರೆ ಒಂದು ಅರ್ಧ ಗಂಟೆಗಳು ನೀವು ಆ ಪ್ಲೇಟಲ್ಲೇ ಬಿಡಬೇಕಾಗುತ್ತೆ. ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಿರ್ತೀರಲ್ವ, ಅದನ್ನು ಬಿಟ್ಟು ಅದಾದ ಮೇಲೆ ನೀವು ಒಂದು ಜಿಪ್ಲಾಕ್ ಕವರ್ ಇರುತ್ತೆ ಅಥವಾ ಒಂದು ಪೇಪರಲ್ಲೇ ನೀವು ಈ ಎರಡನ್ನು ತುಳಸಿ ದಳ ಹಾಗೂ ಈ ಅಕ್ಷತೆ ಎರಡನ್ನು ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ. ಇಷ್ಟನ್ನು ಫೋಲ್ಡ್ ಮಾಡಿಬಿಟ್ಟಿದ್ದು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ವಾಲೆಟ್ ಅನ್ನೋದು ನಮಗೆ ತೆಗೆದಿದ ತಕ್ಷಣ ಏನನ್ಸುತ್ತೆ, ದುಡ್ಡಿರಬೇಕು ಇದರಲ್ಲಿ ಅಂತ ಹೇಳ್ತೀವಿ.
ದುಡ್ಡಿದ್ದರೆ ನಾವು ಎಲ್ಲ ರೀತಿಯಲ್ಲೂ ಕೂಡ ಸೆಲೆಬ್ರೇಷನ್ ಮಾಡಬಹುದು, ಖುಷಿಯಾಗಿರಬಹುದು, ಹಬ್ಬಗಳನ್ನು ಮಾಡಬಹುದು, ಹಾಗೂ ಒಡವೆಗಳನ್ನು ತಗೊಳ್ಬಹುದು, ಸಾಲವನ್ನು ತೀರಿಸಬಹುದು, ಎಲ್ಲ ರೀತಿಯಲ್ಲೂ ಖುಷಿಯಾಗಿ ಇರಬಹುದು ಈ ಪರಿಹಾರವನ್ನು ಮಾಡಿಕೊಂಡಾಗ. ಮತ್ತು ಇದು ಒಣಗೋಗ್ಬಿಡುತ್ತಲ್ವ ಅಂತೆಲ್ಲ ಕೇಳಬಹುದು ನೀವು. ಇದನ್ನು ಜಾಸ್ತಿ ಸಮಯ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು ವಾರ ಇಟ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ಯಾಕಂದರೆ ಒಂದು ವಾರ ನೀವು ಇದನ್ನು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಇಟ್ಕೊಂಡಿರ್ತೀರ, ಆಗ ಆ ಬದಲಾವಣೆ ಅನ್ನೋದು ಸ್ವಾಮಿಯ ಅನುಗ್ರಹದಿಂದ ನಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಇದನ್ನು ಮತ್ತೆ ನೀವೇನು ಮಾಡಬೇಕು, ಅದನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಕಡೆ ಗಿಡಗಳ ಹತ್ರ ಹಾಕಿದ್ರೆ ಆಗುತ್ತೆ. ಇಷ್ಟನ್ನು ನೀವು ಅಷ್ಟಮಿ ತಿಥಿಯ ದಿನ ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗೂ ಅಷ್ಟಮಿಯ ದಿನ ನಿಮ್ಮ ಹೊಸ್ತಿಲ್ ಹತ್ತಿರ ಸ್ನೇಹಿತರೆ ತಪ್ಪದೆ ಏನು ಮಾಡಬೇಕು ಅಂದರೆ, ನಾವು ಅಷ್ಟಮಿ ಅಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಎಷ್ಟೋ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ದಿನಗಳಲ್ಲಿ, ಅದು ಶನಿವಾರದ ದಿನ ನಾವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹೊಸ್ತಿಲ ಬಳಿ ಏನು ಮಾಡಬೇಕು ಅಂದರೆ, ಐದೇ ಐದು ಕಾಳು ಮೆಣಸನ್ನು ತಗೊಳ್ಳಿ. ತಗೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ ಹೊರಗಡೆ ದೀಪ ಹಚ್ತೀರಲ್ವ, ಆ ದೀಪಕ್ಕೆ ಹಾಕಿ ಸ್ನೇಹಿತರೆ. ನಿಮ್ಮ ಹೊಸ್ತಿಲ ಹತ್ರ ಈ ಕಡೆ ಆ ಕಡೆ ದೀಪ ಹಚ್ಚಿದಾಗ ಒಂದು ಕಡೆ ನೀವು ಐದು ಕಾಳು ಮೆಣಸನ್ನು ಹಾಕಬೇಡಿ. ಕಾಲವನ್ನು ನಿರ್ಣಯ ಮಾಡುವಂಥ ಕಾ ನಾವು ಕಾಲ ಭೈರವೇಶ್ವರನಿಗೂ ಪೂಜಿಸುವಂಥ ದಿನ. ನಮ್ಮ ಶತ್ರುಗಳನ್ನು ನಾವು ದೂರ ಮಾಡ್ಕೊಳ್ಳೋದಕ್ಕೆ, ಅಂದರೆ ಅವರು ಏನೇ ಕುತಂತ್ರಗಳು ಮಾಡಿದ್ರು ಅದು ಎಲ್ಲವೂ ನಮಗೆ ತಟ್ಟದೇ ಇರುವ ರೀತಿ ಇದು ನೋಡಿಕೊಳ್ಳುತ್ತೆ. ಮಾಡಿ ನೋಡಿ, ಎಲ್ಲವೂ ಒಳ್ಳೆಯದಾಗಲಿ. ಧನ್ಯವಾದಗಳು.